Hi everyone, welcome back to my vlog. ಇವತ್ತು ನಾವು ತ್ರಿರಂಗ ದರ್ಶನ ಮಾಡೋಣ ಅಂತೇಳಿ ಹೊರಟಿದ್ದೀವಿ. ಹಾಗಾಗಿ ಮಾರ್ನಿಂಗ್ ಫೈವ್ ಓ ಕ್ಲಾಕ್ಗೆ ನಾನು ವಿಡಿಯೋನ ಶುರು ಮಾಡಿದ್ದೀನಿ. ಫೋರ್ ಓ ಕ್ಲಾಕ್ಗೆ ಮೈಸೂರಿಂದ ಹೊರಟು ಫೈವ್ ಟ್ವೆಂಟಿ ಅಷ್ಟೊತ್ತಿಗೆ ನಾವು ಆಲ್ರೆಡಿ ಶ್ರೀರಂಗಪಟ್ಟಣದ ರಂಗನಾಥ ಸ್ವಾಮಿ ದೇವಸ್ಥಾನದ ಮುಂದೆ ಇದ್ದೀವಿ. ತ್ರಿರಂಗ ದರ್ಶನ ಅಂತ ಹೇಳಿದ್ರೆ ಶ್ರೀರಂಗನಾಥ ಸ್ವಾಮಿಯ ಮೂರು ದೇವಸ್ಥಾನನ ಸೇರಿ ತ್ರಿರಂಗ ಅಂತ ಹೇಳೋದು. ಮೊದಲನೇದು ಬಂದು ಆದಿರಂಗ, ಅಂದರೆ ಶ್ರೀರಂಗಪಟ್ಟಣದ ರಂಗನಾಥ ಸ್ವಾಮಿ ದೇವಸ್ಥಾನ. ಎರಡನೇದು ಬಂದು ಮಧ್ಯರಂಗ, ಶಿವನ ಸಮುದ್ರದ ರಂಗನಾಥ ಸ್ವಾಮಿ ದೇವಸ್ಥಾನ. ಇನ್ನು ಮೂರನೇದು ಬಂದು ತಮಿಳುನಾಡಿನ ಅಂತ್ಯರಂಗ ದೇವಸ್ಥಾನ. ಈ ಮೂರು ದೇವಸ್ಥಾನದ ದೇವರ ನಾವು ಒಂದೇ ದಿನದಲ್ಲಿ ದರ್ಶನ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳಿ ಹೇಳ್ತಾರೆ. ಈ ದೇವಸ್ಥಾನದ ಮತ್ತೊಂದು ವಿಶೇಷತೆ ಏನಂತ ಹೇಳಿದ್ರೆ, ಮೂರೂ ದೇವಸ್ಥಾನಗಳು ಕೂಡ ಕಾವೇರಿ ನದಿ ದಡದ ಮೇಲೆ ಇರೋದು. ಕಾವೇರಿ ನದಿ ಹೇಗೆ ಹರಿಯುತ್ತೋ ಅದೇ ರೀತಿ ನಾವು ಈ ಮೂರು ದೇವಸ್ಥಾನನ ದರ್ಶನ ಮಾಡಿದ್ರೆ, ಅಂದರೆ ಮೊದಲನೇದಾಗಿ ಶ್ರೀರಂಗಪಟ್ಟಣದ ದೇವಸ್ಥಾನ, ಅದಾದಮೇಲೆ ಶಿವನ ಸಮುದ್ರದ ದೇವಸ್ಥಾನ, ಅದಾದಮೇಲೆ ಶ್ರೀರಂಗಂನ ದೇವಸ್ಥಾನನ ಒಂದೇ ದಿನದಲ್ಲಿ ನಾವು ದರ್ಶನ ಮಾಡಿದ್ರೆ ಎಲ್ಲ ಪಾಪಕರ್ಮಗಳು ಕಳೆದು ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ ಇದೆ. ಇಷ್ಟು ಬೇಗ ಮನೆಯಿಂದ ಹೊರಟು ಬಂದಿದ್ದರೂ ಕೂಡ ತುಂಬಾ ರಶ್ ಇದ್ದರು. ದೇವಸ್ಥಾನದ ಒಳಗಡೆ ಹೋಗ್ಬೇಕಾದ್ರೆ ಟೈಮ್ ಬಂದು ಒಂದು ಫೈವ್ ಫಾರ್ಟಿ ಇರ್ಬೋದು ಅಷ್ಟೇ. ಇಷ್ಟು ಬೇಗ ಬಂದಿದ್ದರು ಕೂಡ ಎಷ್ಟು ಜನ ಇದ್ದರು ಅಂತೇಳಿದ್ರೆ, ನಾವೊಂದು ತರ್ಟಿ ಆರ್ ಫಾರ್ಟಿ ಮಿನಿಟ್ಸಲ್ಲಿ ದರ್ಶನ ಆಗ್ಬೋದು ಅಂತ ಅಂದ್ಕೊಂಡಿದ್ದು. ಬಟ್ ಒಳಗಡೆಗೆ ಹೋಗಿ ಬರೋಷ್ಟರಲ್ಲಿ ಫೈ ಫೈವ್ ತರ್ಟಿ ಅಷ್ಟೊತ್ತಿಗೆ ನಾವು ಹೋಗಿದ್ದು, ಸೆವೆನ್ ತರ್ಟಿ ಆಗಿತ್ತು. ಅಂದರೆ ಆಲ್ಮೋಸ್ಟ್ ಟೂ ಅವರ್ಸು ಕ್ಯೂವಲ್ಲಿ ನಿಂತಿದ್ದು, ತುಂಬಾ ಲೇಟಾಯಿತು ದರ್ಶನ ಆಗಿದ್ದು. ಜೊತೆಗೆ ಶಬರಿಮಲೆಗೆ ಹೋಗೋರು ಕೂಡ ತುಂಬಾ ಜನ ಇದ್ದರು ಈಗ. ಬಟ್ ಆದರೂ ಕೂಡ ಅಷ್ಟು ರಶಲ್ಲಿ ನಿಂತ್ಕೊಂಡು ದರ್ಶನ ಮಾಡಿದ್ರು ಕೂಡ ತುಂಬಾ ತೃಪ್ತಿ ಅನ್ನಿಸ್ತು ದರ್ಶನ ಆದಮೇಲೆ. ನಾವು ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಒಂದು ಏಯ್ಟ್ ಓ ಕ್ಲಾಕಿಗೋ ನೈನ್ ಓ ಕ್ಲಾಕಿಗೆ ಹೋಗ್ತೀವಿ. ಬಟ್ ನಾಲ್ಕು ಗಂಟೆಗೆ ಎದ್ದು ಅಷ್ಟು ಕತ್ತಲೆಲಿ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡಿದ್ದು ನಿಜವಾಗ್ಲೂ ತುಂಬ ತೃಪ್ತಿ ಅನ್ನಿಸ್ತು. ದೇವಸ್ಥಾನದಿಂದ ಹೊರಗಡೆ ಬಂದಾಗ ನೀವು ನೋಡ್ತಾ ಇರ್ಬೋದು, ಹೋಗ್ಬೇಕಾದ್ರೆ ತುಂಬಾ ಕತ್ತಲೆ ಕತ್ತಲೆ ಇತ್ತು. ಈಗ ಆಲ್ಮೋಸ್ಟ್ ಫುಲ್ ಬೆಳಕಾಗ್ಬಿಟ್ಟಿದೆ. ಜೊತೆಗೆ ಸ್ಕೂಲ್ ಮಕ್ಕಳು ಕೂಡ ತುಂಬಾ ಇದ್ದರು. ಈಗ ಈಗೆಲ್ಲ ಆಲ್ಮೋಸ್ಟು ಟ್ರಿಪ್ಗೆ ಹೋಗೋ ಟೈಮ್ ಅಲ್ವಾ, ಹಾಗಾಗಿ ಸ್ಕೂಲ್ ಮಕ್ಕಳು ಎಲ್ಲ ಕಡೆಯೂ ಸ್ವಲ್ಪ ಜಾಸ್ತಿನೇ ಇದ್ದರು.
ಇಲ್ಲಿ ದರ್ಶನ ಮುಗಿದ ತಕ್ಷಣ ಟೈಮ್ನ ವೇಸ್ಟ್ ಮಾಡಲಿಲ್ಲ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಎಲ್ಲ ದೇವ್ರದ ದರ್ಶನ ಆದರೆ. ಆ ಮೂರನೇ ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಲ್ಮೋಸ್ಟ್ ಸೆವೆನ್ ಅವರ್ಸ್ ಬೇಕು. ಹಾಗಾಗಿ ಬೇಗ ದರ್ಶನ ಮಾಡಿಕೊಂಡು ನಾವು ಶಿವನ ಸಮುದ್ರಕ್ಕೆ ಹೊರಟು. ಈಗ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ಮಧ್ಯರಂಗಸ್ವಾಮಿ ದೇವಸ್ಥಾನ, ಅಂದರೆ ಶಿವನ ಸಮುದ್ರದ ಮಧ್ಯರಂಗಸ್ವಾಮಿ ದೇವಸ್ಥಾನ. ಈ ಗೋಪುರ ಬಂದು ಈ ಕನ್ಸ್ಟ್ರಕ್ಷನ್ ಆಗ್ತಾ ಇರೋದು, ದೇವಸ್ಥಾನ ಇರೋದು ಇದ್ರ ಪಕ್ಕ. ತುಂಬಾ ಪುಟ್ಟ ದೇವಸ್ಥಾನ ಇದು. ನೋಡೋದಕ್ಕೆ ಮನೆ ರೀತಿಯೇ ಇದೆ, ಅಷ್ಟು ಚಿಕ್ಕದಾಗಿದೆ ದೇವಸ್ಥಾನ. ಬಟ್ ಮೊದಲನೇ ದೇವಸ್ಥಾನ ಕಂಪೇರ್ ಮಾಡಿದ್ರೆ ಇಲ್ಲಿ ಜನ ತುಂಬಾ ಕಡಿಮೆ ಇದ್ದರು. ದರ್ಶನನೂ ಅಷ್ಟೇ ತುಂಬ ಬೇಗ ಆಯಿತು.
ಪಾಪ ಫೋಟೋ ಪೋಸ್ಟ್ వాడు ఇప్పుడు తెలిసినోడు అయిపోయినాడు మా.
ಸೇ ಹಾಯ್ ಎಲ್ಲರೂ ಒಟ್ಟಿಗೆ ಒಂದ್ಸಲಿ
ఇంకేం ಹಾಯ್. ಯಾರು ಇಲ್ಲ, ಎಲ್ಲ ಹೊಟ್ಟೆ ಕಾವು ಕಾವು ಅಂತ ಎಲ್ಲಿಂದ ಹಾಯ್ ಅಂತ
ನೋಡಿ. ಇವ್ರು ನೋಡಿರ್ತೀರಲ್ಲ ಲಾಸ್ಟ್ ಯಾವಾಗ ಹೇಳಿ ಮಂತ್ರಾಲಯದಲ್ಲಿ ಮಂತ್ರಾಲಯ ಟ್ರಿಪ್ ಅಲ್ಲಿ.
ಹ್ಮ್. ಎಲ್ಲ ಹೊಟ್ಟೆ ಕಾವು ಕಾವು ಅಂತ ಎಲ್ಲ ಪಾಪ ತಲೆ ಬಿಟ್ಟು ಏಟು.
ಇದು ಬಂದು ದೇವಸ್ಥಾನದೊಳಗಡೆ. ಆ್ಯಕ್ಚುಲಿ ವಿಡಿಯೋ ಮಾಡೋ ಹಾಗಿಲ್ಲ, ಆದರೂ ಸ್ವಲ್ಪ ವಿಡಿಯೋನ ಮಾಡಿಕೊಂಡೆ.
ಕಾರಲ್ಲಿ ಹಚ್ಕೊಂಡು ಅದು ಇಚ್ಚಿಂದೆ ಅದೇ ಅದೇ ಲುಕ್ಕಿಂದ.
ಇಲ್ಲೋಗಿ ಅದು ಆಟ ಆಡ್ಕೊಂಡು ಕೂತ್ಕೊಂಡ್ರೆ ಮುಗೀತು ಕತೆ. ಆಮೇಲೆ ಇಲ್ಲಿಂದ ನೆಕ್ಸ್ಟ್ ಟೆಂಪಲ್ಗೆ ಹೋಗೋದಕ್ಕಾಗಲ್ಲ. ಕ್ಯಾಶಿಯರ್ ಶೋಭಾ, ಕ್ಯಾಶಿಯರ್ ಶೋಭಾ ಅಂದೆ. ಈಗ ಕೊಳ್ಳೇಗಾಲದಲ್ಲಿ ಎಲ್ಲರೂ ಕೂಡ ತಿಂಡಿಗೆ ಹೋಗ್ತಾ ಇದ್ದೀವಿ. ಮಾರ್ನಿಂಗ್ ಎಲ್ಲರೂ ಬೇಗ ಎದ್ದಿದ್ರಲ್ಲ, ಹಾಗಾಗಿ ಎಲ್ರಿಗೂ ಕೂಡ ಹಶ್ವು ಅಂತ ಅಂತ ಇದ್ರು. ಮಧ್ಯರಂಗ ದೇವಸ್ಥಾನ ಆದಮೇಲೆ ಮಲ್ ಮಧ್ಯೆ ಎಲ್ಲೂ ಕೂಡ ಹೋಟೆಲ್ ಸಿಗಲಿಲ್ಲ. ಹಾಗಾಗಿ ಈಗ ಕೊಳ್ಳೇಗಾಲಕ್ಕೆ ಬಂದಮೇಲೆ ಈಗ ತಿಂಡಿಗೆ ಅಂತೇಳಿ ಸ್ಟಾಪ್ ಕೊಟ್ಟಿದ್ದಾರೆ. ನನ್ನ ವೀಡಿಯೋಸ್ನ ರೆಗ್ಯುಲರಾಗಿ ನೋಡೋರ್ಗಾದರೆ ಗೊತ್ತಿರುತ್ತೆ, ಪ್ರತಿಮಾ ಆಂಟಿ ಕ್ಯಾಮ್ರಾ ನೋಡಿದ ತಕ್ಷಣ ಎಷ್ಟು ಚೆನ್ನಾಗಿ ಸ್ಮೈಲ್ ಮಾಡ್ತಾರೆ. ವೀವರ್ಸ್ಗೆಲ್ಲನೂ ಹಾಯ್ ಹೇಳ್ತಾರೆ, ಗುಡ್ ಮಾರ್ನಿಂಗ್ ಹೇಳ್ತಾರೆ. ನಿಜವಾಗ್ಲೂ ತುಂಬ ಖುಷಿ ಅನಿಸುತ್ತೆ. ಇದು ಬಂದು ರೂಪಿ ಮತ್ತು ಆಯುಷ್ ಇಬ್ಬರೂ ಕೂಡ ಒಂದು ಗೇಮ್ಸ್ ಆಡೋಣ, ನಾವಿಬ್ಬರು ಆ್ಯಂಕರ್ ಆಗ್ತೀವಿ ಅಂತ ಹೇಳ್ಬಿಟ್ಟು ಇಬ್ಬರೂ ಏನೋ ಮಾಡ್ತಾ ಇದ್ದಾರೆ.
చూడు అక్కడ Coimbatore hundred thirteen kilometres, Erode hundred and five kilometres. చూడు, welcome to Tamil Nadu.
ಮಧ್ಯರಂಗ ದೇವಸ್ಥಾನ ಆದಮೇಲೆ ಅಂತ್ಯರಂಗ ದೇವಸ್ಥಾನಕ್ಕೆ ಆಲ್ಮೋಸ್ಟು ಸೆವೆನ್ ಅವರ್ಸ್ ಟ್ರಾವೆಲ್ ಮಾಡಬೇಕು. ಕಂಟಿನ್ಯೂಸ್ ಆಗಿ ಟ್ರಾವೆಲ್ ಮಾಡೋದಕ್ಕಿಂತ ಮಧ್ಯೆ ಯಾವುದಾದ್ರೂ ಬೇರೆ ದೇವಸ್ಥಾನ ಅಥವಾ ಬೇರೆ ಏನಾದ್ರು ಪ್ಲೇಸ್ ಇದ್ದರೆ ಚೆನ್ನಾಗಿರೋದು. ಮಧ್ಯ ಬನ್ನೇರಮ್ಮನ ದೇವಸ್ಥಾನ ಸಿಗುತ್ತೆ, ಇದು ಕೂಡ ತುಂಬಾ ಚೆನ್ನಾಗಿದೆ. ಬಟ್ ದೇವಸ್ಥಾನಕ್ಕೆ ಹೋಗಿ ಬರೋಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ, ನಾವು ಅಂತ್ಯರಂಗ ನೋಡೋದಕ್ಕಾಗೋದಿಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾವು ಅಲ್ಲಿ ದೇವಸ್ಥಾನಕ್ಕೆ ಹೋಗಲಿಲ್ಲ.
ಅಮ್ಮ, ಯಾರು ಎಲ್ಲೇ ಹೋದ್ರೂ ನಾರ್ತ್ ಇದು ಟವರು, ಇದನ್ನ ಗ್ಯಾಪ್ ಮಾಡ್ಕೊಳ್ಳಿ.
ಅಂತೂ ಇಂತೂ ಆಲ್ಮೋಸ್ಟ್ ಒಂದು ಸೆವೆನ್ ತರ್ಟಿ ಅಷ್ಟೊತ್ತಿಗೆ ನಾವು ಅಂತ್ಯರಂಗ ದೇವಸ್ಥಾನಕ್ಕೆ ಬಂದು, ಮೊದಲನೇ ದೇವಸ್ಥಾನಕ್ಕೆ ಹೋಗೋಷ್ಟರಲ್ಲಿ ಇನ್ನೂ ಸರಿಯಾಗಿ ಬೆಳಗ್ಗೆ ಆಗಿರಲಿಲ್ಲ. ಕೊನೆಯ ದೇವಸ್ಥಾನಕ್ಕೆ ಬರೋಷ್ಟರಲ್ಲಿ ಆಲ್ಮೋಸ್ಟ್ ಕತ್ತಲೆ ಆಗಿಬಿಟ್ಟಿದೆ. ಈ ರೋಡ್ ನೋಡಿದ್ರೆ ಎಷ್ಟು ಪುಟ್ ಪುಟ್ಟದಾಗಿದೆ ಅಂತ ಹೇಳಿದ್ರೆ ಇಷ್ಟು ದೊಡ್ಡ ದೇವಸ್ಥಾನ ಇದೆಯಾ ಈ ರೋಡಲ್ಲಿ ಅಂತ ಅನಿಸುತ್ತೆ, ಅಷ್ಟು ಪುಟ್ ಪುಟ್ಟದಾಗಿದೆ ರೋಡು. ಈಗ ನೀವು ವಿಡಿಯೋದಲ್ಲಿ ನೋಡ್ತಾ ಇರೋದು ಈ ರೀತಿಯಾಗಿ ಕುತ್ಕೊಂಡು ಸ್ವಲ್ಪ ಬಾಡಿನ ಬೆಂಡ್ ಮಾಡಿ ನೋಡಿದ್ರೆ ಮುಂದೆ ಕಾಣಿಸುವಂಥ ಬಾಗಲನ್ನ ನೋಡಿದ್ರೆ ಇದು ಸ್ವರ್ಗದ ಬಾಗಲ್ಗೆ ಸಮ, ಸ್ವರ್ಗ ಪ್ರಾಪ್ತಿಯಾಗುತ್ತೆ ಅನ್ನೋಂಥ ನಂಬಿಕೆ ಇದೆ. ನಿಜವಾಗ್ಲೂ ಈ ಜನ ನೋಡಿನೇ ಸುಸ್ತಾಗ್ಬಿಟ್ಟು ಅಷ್ಟೂ ಜನ ಇದ್ದರು. ಒಂಥರ ತಿರುಪತಿನ ಅಂತ ಅನಿಸ್ತಾ ಇತ್ತು, ಅಷ್ಟು ಜನ, ಅಷ್ಟು ದೊಡ್ಡ ದೇವಸ್ಥಾನ. ನಿಜವಾಗ್ಲೂ ಎಷ್ಟು ದೊಡ್ಡ ದೇವಸ್ಥಾನ ಅಂತ ಹೇಳಿದ್ರೆ ಕ್ಯೂವಲ್ಲಿ ಸುತ್ತುತ್ತಾ ಇದ್ದರೆ ಸುತ್ತುತ್ತಾನೇ ಇರ್ತೀವಿ, ನಾವು ಯಾವ ಕಡೆ ಬಂದೋ ಯಾವ ಕಡೆ ಇದ್ದೀವಿ ಅನ್ನೋದೇ ಗೊತ್ತಾಗೋದಿಲ್ಲ. ಫ್ಯಾಮಿಲಿ ಹೋದಾಗ ಮಕ್ಕಳನ್ನಂತೂ ತುಂಬ ಹುಷಾರಾಗಿ ನೋಡ್ಕೊಳ್ಳಿ. ನಿಜವಾಗ್ಲೂ ತಪ್ಪಿಸ್ಕೊಂಡ್ರೆ ಎಲ್ಲಿ ಹೋಗ್ತಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ಮಕ್ಕಳಿರಲಿ, ನಾವೇ ದೊಡ್ಡವ್ರು ಏನಾದ್ರು ಒಂಚೂರು ತಪ್ಪಿಸ್ಕೊಂಡ್ರೆ ಮತ್ತೆ ಒಬ್ರಿಗೊಬ್ರು ಸಿಗೋದಿಲ್ಲ, ಅಷ್ಟೂ ಜನ ಇರ್ತಾರೆ. ಸತೀಶ್ ಅಂಕಲ್ ಅಂತೂ ಯಾರಾದರೂ ಒಂದಿಬ್ಬರು ಹಿಂದೆ ಉಳ್ಕೊಬಿಟ್ರೆ ಮುಂದೆ ಇರೋರು ಎಲ್ಲರೂ ಕೂಡ ಕೂರಿಸಿ ಎಲ್ಲರೂ ಬಂದಮೇಲೆ ಒಟ್ಟಿಗೆ ಕರ್ಕೊಂಡೋಗಿ ದೇವ್ರ ದರ್ಶನನ ಮಾಡಿಸಿದ್ರು. ದೇವ್ರ ದರ್ಶನ ಮಾಡಿದಂತೂ ತುಂಬಾ ಖುಷಿಯಾಯಿತು. ಬೆಳಗ್ಗೆಯಿಂದ ಆಗಿದ್ದ ಸುಸ್ತು, ಅಷ್ಟು ಟ್ರಾವೆಲ್ ಮಾಡಿದ್ದು ಎಲ್ಲನೂ ಕೂಡ ಮರ್ತೋಗುತ್ತೆ, ಅಷ್ಟು ಖುಷಿ ಅಂತ ಅನಿಸುತ್ತೆ ದರ್ಶನ ಆಗಿದ್ದು. ದರ್ಶನ ಎಲ್ಲ ಮುಗಿದ್ಮೇಲೆ ಹಾಗೆ ದೇವಸ್ಥಾನದೊಳಗಡೆ ಸ್ವಲ್ಪ ಹೊತ್ತು ಎಲ್ಲರೂ ಕೂಡ ಕೂತ್ಕೊಂಡು ನೋಡಿದ್ರೆ ಚಿನ್ನದ ಗೋಪುರ ಕಾಣಿಸ್ತಾ ಇತ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಅದ್ರದ್ದು ವೀಡಿಯೋನ ಮಾಡಿಕೊಂಡು ಹಾಗೆ ಪ್ರಸಾದನ ತೊಗೊಂಡು ಹೊರಟ್ವಿ. ದೇವಸ್ಥಾನ ಅಂತೂ ತುಂಬಾ ದೊಡ್ಡದಾಗಿದೆ, ಹಾಗೆ ತುಂಬ ಹಳೆ ದೇವಸ್ಥಾನ ಇದು. ನಮಗೇನಾದ್ರು ಟೈಮ್ ಇದ್ದರೆ ತುಂಬ ಚೆನ್ನಾಗಿ ವೀಡಿಯೋನ ಮಾಡ್ಕೊಳ್ಬೋದು. ಒಂದು ಕಡೆ ಟೈಮ್ ಇರಲಿಲ್ಲ, ಇನ್ನೊಂದು ಬಂದು ಕತ್ತಲೆ ಆಗಿರೋದ್ರಿಂದ ವೀಡಿಯೋನೂ ಕೂಡ ಅಷ್ಟು ಕ್ಲಿಯರಾಗಿ ಬರ್ತಾ ಇರಲಿಲ್ಲ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ಮಾಡಿಕೊಂಡೆ. ದರ್ಶನ ಎಲ್ಲ ಮುಗಿಸಿ ಆಲ್ಮೋಸ್ಟ್ ನಾವು ದೇವಸ್ಥಾನದಿಂದ ಹೊರಗಡೆ ಬರೋಷ್ಟರಲ್ಲಿ ಒಂದು ಟೆನ್ ತರ್ಟಿ ಆಗಿತ್ತು. ಹೋಟೆಲ್ಗಳಂತೂ ಯಾವುದೂ ಕೂಡ ಓಪನ್ ಇರಲಿಲ್ಲ. ಸ್ವಲ್ಪ ದೂರ ಬಂದಮೇಲೆ ಒಂದೇ ಒಂದು ಹೋಟೆಲ್ ಓಪನ್ ಇತ್ತು. ಸರಿ, ಅಲ್ಲಿ ಊಟ ಮಾಡಿಕೊಂಡು ಗಾಡಿ ಹತ್ತಿದ ತಕ್ಷಣ ಎಷ್ಟು ಚೆನ್ನಾಗಿ ಎಲ್ಲರೂ ನಿದ್ದೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಸ್ವಲ್ಪ ಕೂಡ ಯಾರಿಗೂ ಎಚ್ಚರ ಇಲ್ಲ, ಅಷ್ಟು ಮಟ್ಟಿಗೆ ಎಲ್ಲರೂ ಟಯರ್ಡ್ ಆಗಿಬಿಟ್ಟಿದ್ರು ಬೆಳಗ್ಗೆಯಿಂದ.
ಸರಿ, ಮಧ್ಯದಲ್ಲಿ ಕಾಫಿಗೆ ಅಂತೇಳಿ ಸ್ಟಾಪ್ ಕೊಟ್ಟಿದ್ರು. ಆದರೂ ಕೂಡ ಕೆಳಗಡೆ ಇಳಿಯೋದಕ್ಕೂ ಕೂಡ ಬಾಡೀಲಿ ಎನರ್ಜಿ ಇರಲಿಲ್ಲ. ಅಷ್ಟು ಮಟ್ಟಿಗೆ ಎಲ್ಲರೂ ಸುಸ್ತಾಗಿ ನಿದ್ದೆ ಮಾಡ್ತಾಯಿದ್ರು.
ರೂಪಿ ಕೆಳಗಿಳಿತಾನೆ, ಅವನ ಕೈಲಿ ಎಲ್ಲ ಕೊಡು ನೀನು, ಎಲ್ಲ ಬ್ಯಾಗ್ಗಳು.
ಅಂತ ತೀಸ್ಕೊ ಬಂಗಾರು.
ಆಮೇಲೆ ಲಾಸ್ಟಲ್ಲಿ ಮ್ಯಾಮ್ ಇಳಿತಾರೆ. ಹಂಗೆ ಮಾಡಿ ಎಲ್ಲ ಬ್ಯಾಗ್ನ ಕೆಳಗೆ ಇಳಿದ್ಬಿಟ್ಟು ಒಂದ್ಸಲ ಚೆಕ್ ಮಾಡ್ಬಿಡು. ಗುಡ್ ಮಾರ್ನಿಂಗ್,
ಏ, ಅಲ್ಲ್ ನೋಡು, ಬಟ್ಲು ಇತ್ತಿ ರೂಪಿ.
ಜೈ ಶ್ರೀ ಕೃಷ್ಣ. ಇದೆ ಇದೆ.
ಅಂತೂ ಇಂತೂ ಮಾರ್ನಿಂಗ್ ನೈನ್ ತರ್ಟಿಗೆ ನಾವು ಮೈಸೂರಿಗೆ ಬಂದ್ವಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. Thank you so much.